ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಹೋದ ವಿಡಿಯೋದಲ್ಲಿ ನಮ್ಮ ಸುಪ್ತ ಮನಸ್ಸನ್ನು, ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಯಾವ ರೀತಿ ರೀಪ್ರೋಗ್ರಾಮ್ ಮಾಡಬೇಕು ಅಂದರೆ ಮಿರರ್ ಟೆಕ್ನಿಕ್ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡಲಾಗಿತ್ತು. ಯಾವ ರೀತಿ ಕನ್ನಡಿ ಮುಂದೆ ನಿಂತ್ಕೊಂಡು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ನಾವು ರೀಪ್ರೋಗ್ರಾಮ್ ಮಾಡ್ಬೋದು, ನಮಗೆ ನಾವೇ ಹೇಗೆ ಹೆಲ್ಪ್ ಮಾಡ್ಕೋಬೋದು ಅಂತ. ಇವಾಗ ಈ ವಿಡಿಯೋದಲ್ಲಿ ಇನ್ನೊಂದು ಮೆಥಡ್ ಬಗ್ಗೆ ಮಾತಾಡಬೇಕು ಅಂತಿದ್ದೀನಿ. ಅದೇನೆಂದರೆ Journaling ಅಂತ ಹೇಳ್ಬೋದು. ಇನ್ನೊಂದು ಮೆಥಡ್ ಯಾಕೆ ಬೇಕು ಅಂತ ನಿಮಗೆ ಅನ್ನಿಸ್ಬೋದು. ಏನಂದರೆ ಕನ್ನಡಿ ಮುಂದೆ ನಿಂತ್ಕೊಂಡಾಗಲಿ ಯಾವುದೇ ರೀತಿಯಾಗಲಿ ಕೆಲವರು ತುಂಬ ಬೋಲ್ಡಾಗಿ ಮಾತಾಡ್ತಾ ಇರ್ತಾರೆ, ಇನ್ನು ಕೆಲವರಿಗೆ ಆ ರೀತಿ ಮಾತಾಡಲಿಕ್ಕೆ ಕಷ್ಟ ಆಗ್ಬೋದು. ಅಂದರೆ ಕೆಲವರಿಗೆ ಆ ರೀತಿ ಮಾತಾಡೋದು ಮುಜುಗರ ಅನ್ನಿಸ್ಬೋದು, ಅಥವಾ ಕೆಲವರು ಹಾಸ್ಟೆಲಲ್ಲಿ ಇರ್ತೀರಾ, ಕೆಲವರು PGಲಿ ಇರ್ತೀರಾ, ರೂಮ್ ಶೇರ್ ಮಾಡ್ಕೊತಿರ್ತೀರಾ, ನಿಮಗೆ ಪರ್ಟಿಕ್ಯುಲರ್ಲಿ ಆ ರೀತಿ ಮಾತಾಡಲಿಕ್ಕೆ ಕಷ್ಟ ಆಗ್ಬೋದು. ಹಾಗಿದ್ದಾಗ ಏನು ಮಾಡ್ಬೋದು ಅಂದರೆ ಈ Journaling ಮೆಥಡ್ನ ಫಾಲೋ ಮಾಡ್ಬೋದು. ಹೇಗೆ ಅಂದರೆ ನೀವು ಇದಕ್ಕೋಸ್ಕರನೇ ಒಂದು ಪರ್ಟಿಕ್ಯುಲರ್ ಬುಕ್ನ ಇಡಬೇಕಾಗತ್ತೆ. ಯಾವುದಾದ್ರೂ ಬುಕ್ಕು ನಿಮ್ಮ ಚಾಯ್ಸಿಂದು, ಡೈರಿ ಥರನಾದ್ರು ಇಡ್ಬೋದು, ಇಲ್ಲ ಯಾವುದಾದ್ರೂ ನಿಮ್ಮ ಚಾಯ್ಸಿನ ಬುಕ್ಕು ಇಡ್ಬೋದು. ನೀವು ಯಾವ ರೀತಿ ಪಾಸಿಟಿವ್ ಅಫರ್ಮೇಷನ್ಸ್ನ ಹೇಳ್ಕೋಬೇಕು ಅಂತ ಇರ್ತೀರೋ ಅದನ್ನೇ ನೀವು ಬರೆಯಬಹುದು. ಅಂದರೆ Positive affirmations ಹೇಗಿರಬೇಕು ಅನ್ನೋದು ನಾನು ಆಲ್ರೆಡಿ ಹಿಂದಿನ ಒಂದು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಅಂದರೆ ನಿಮ್ಮಲ್ಲಿ ನೀವು ತರಬೇಕಾಗಿರೋ ಚೇಂಜಸ್ನ ಆಲ್ರೆಡಿ ನಡೆದಿದೆ ಅನ್ನೋ ರೀತಿ ಪ್ರೆಸೆಂಟ್ ಟೆನ್ಸ್ನಲ್ಲಿ ನೀವು ಹೇಳಬೇಕು. ಅದನ್ನು ಫ್ಯೂಚರ್ ಆಗಿ ಹೇಳಬಾರ್ದು. ನಾನು ಮಾಡ್ತೀನಿ ಅನ್ನೋದಕ್ಕಿಂತ ಆಲ್ರೆಡಿ ನಾನು ಆ ಚೇಂಜಸ್ನ ತಂದ್ಕೊಂಡಿದ್ದೀನಿ ಅನ್ನೋ ರೀತಿ ನೀವು ಹೇಳಬೇಕಾಗುತ್ತೆ. ಮೊದಲನೇದಾಗಿ Journaling ಅಂದರೆ ನೀವು ಏನು ಬರೆಯುವಂಥ ಟೈಮ್ ಏನಿರುತ್ತೆ ಅದನ್ನು ಫಿಕ್ಸ್ ಇಟ್ಕೋಬೇಕಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬರೀತೀನಿ ಅಂದರೆ ಒಂದು 10 ಮಿನಿಟ್ಸ್ ಅಷ್ಟೇ ಅದಕ್ಕೆ ಟೈಮ್ ಕೊಡಬೇಕು. ಒಂದು 10 ಮಿನಿಟ್ಸ್ ನಾನು ಬರಿತೀನಿ ಅಂತ ಟೈಮ್ ಇಟ್ಕೊಂಡ್ರೆ, ಬೆಳಗ್ಗೆನೇ ಅಲ್ದಿದ್ರೆ ನಿಮಗೆ ಯಾವಾಗ ಅದನ್ನು ಫಿಕ್ಸ್ ಇಟ್ಕೋಬೇಕು ನೀವು ಟೈಮ್. ಸಂಜೆ 5 ಗಂಟೆಗೆ ಬರೀತೀನಿ ಅಂದರೆ ನೀವು 5 ಗಂಟೆ ಅಷ್ಟೊತ್ತಿಗೆ ಬರಲಿಕ್ಕೆ ಶುರು ಮಾಡಬೇಕು. ಆರ್ ರಾತ್ರಿ ಮಲ್ಗಕ್ಕೆ ಮುಂಚೆ ನಾನು ಬರೀತೀನಿ ಅಂದರೆ ಇದ್ದರೆ ರಾತ್ರಿ ಮಲ್ಗಕ್ಕೆ ಮುಂಚೆ ಪರ್ಟಿಕ್ಯುಲರ್ಲಿ ನೀವು ಬರೆದಿಟ್ಟೆ ಮಲ್ಕೋಬೇಕು ಆ ರೀತಿ. ಅಥವಾ ನಾನು 2 ದಿನ, ನೀವು ಯಾವ ರೀತಿ ಟೈಮ್ ಟೇಬಲ್ ಫಿಕ್ಸ್ ಮಾಡ್ಕೋತೀರೋ ಆ ಟೈಮ್ ಟೇಬಲ್ಗೆ ನೀವು ಫಿಕ್ಸ್ ಆಗಿರಬೇಕು. ಯಾವಾಗಲೂ ವಾರಕ್ಕೊಂದ್ಸತಿ ಬರದೆ, ಆಮೇಲೆ ಇನ್ನು 2 ದಿವಸ ಬರದೆ, ಆಮೇಲೆ ಇನ್ನೊಂದು 3 ದಿವಸ ಬರದೆ, ಆದರೆ ನಿಮಗೇನದು ಕನ್ಸಿಸ್ಟೆನ್ಸಿ ಬರೋದಿಲ್ಲ. ನಿಮಗೆ ಯಾವಾಗ ನಿಮ್ಮಲ್ಲೇ ನಿಮಗೆ ಚೇಂಜಸ್ ಬರಬೇಕು ಅಂತ ನಿಮಗಿದೆಯೋ ಅದನ್ನು ನೀವು ರೆಗ್ಯುಲರ್ ಆಗಿ ಮಾಡಲಿಕ್ಕೆ ಪ್ರಯತ್ನ ಪಡಬೇಕು.
ತುಂಬ ದೊಡ್ಡ ದೊಡ್ಡ ಸೆಂಟೆನ್ಸ್ ಆಗಿ ಮತ್ತು ತುಂಬ ಪೇಜ್ಗಟ್ಟಲೆ ಬರೆಯೋ ಅಂಥ ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡ್ಕೋಬಾರ್ದು. ಅಂದರೆ ನೀವು ಯಾವುದಾದ್ರೂ ಪರ್ಟಿಕ್ಯುಲರ್ ಒಂದು ಆಸೆ ಇರುತ್ತೆ ಅಂತ ಅಂದ್ಕೊಳ್ಳಿ. ಈಗ ನೀವು ಏನೋ ಒಂದು ಕಲಿಬೇಕು ಅಂತ ಆಸೆ ಇದೆ, ಫಾರ್ ಎಕ್ಸಾಂಪಲ್ ನೀವು ಯಾವುದೋ ಕೋರ್ಸ್ ಮುಗಿಸ್ಬೇಕು ಅಂತ ಇದ್ದೀರಾ, ಅಥವಾ ನಿಮಗೆ ಫಾರ್ ಎಕ್ಸಾಂಪಲ್ ಸ್ಟೇಜ್ ಫಿಯರ್ ಇದೆ ಅಂತ ಅಂದ್ಕೊಳ್ಳಿ ನೀವು. ಆದರೆ ನಿಮಗೆ ಸ್ಟೇಜ್ ಮೇಲೆ ಹಾಡು ಹೇಳಬೇಕು ಅಥವಾ ಪರ್ಫಾರ್ಮ್ ಮಾಡಬೇಕು ಅಥವಾ ಭಾಷಣ ಮಾಡಬೇಕು, ಸ್ಪೀಚ್ ಮಾಡಬೇಕು, ಪ್ರೆಸೆಂಟೇಷನ್ ಮಾಡಬೇಕು, ಈ ರೀತಿ ಆಸೆ ಇದೆ. ಆದರೆ ಸ್ಟೇಜ್ ಫಿಯರ್ ಇದೆ. ಈ ರೀತಿ ಇದ್ದಾಗ ನೀವು ಯಾವ ರೀತಿ ನಿಮ್ಮನ್ನು ಕನ್ವಿನ್ಸ್ ಮಾಡ್ಕೋಬೇಕು ಅಂದರೆ, ನನಗೆ ಸ್ಟೇಜ್ ಮೇಲೆ ಮಾತಾಡೋದಂದರೆ ತುಂಬ ಇಷ್ಟ, ನಾನು ನಿರರ್ಗಳವಾಗಿ ಸ್ಟೇಜ್ ಮೇಲೆ ಮಾತಾಡ್ತಾ ಇದ್ದೀನಿ. ಈ ರೀತಿ ಅಂದರೆ ನಿಮ್ಮ ಯಾವ ಒಂದು ಪರ್ಟಿಕ್ಯುಲರ್ ಆಸೆ ಇರುತ್ತೋ ಅದನ್ನು ತುಂಬ ಅದ್ರ ಬಗ್ಗೆ ಕತೆಗಳು ಬರಿಬಾರ್ದು. ಒಂದು ಅಥವಾ ಎರಡು ಸೆಂಟೆನ್ಸಲ್ಲಿ ನಿಮ್ಮಲ್ಲಿ ಬರಬೇಕಾಗಿರೋ ಪಾಸಿಟಿವ್ ಚೇಂಜನ್ನು ನೀವು ಆಲ್ರೆಡಿ ನಡೆದಿದೆ ಅಂತ ಒಂದು ಅಥವಾ ಎರಡು ಸೆಂಟೆನ್ಸಲ್ಲಿ ಮುಗಿಸ್ಬೇಕು. ಸೊ ಇದರಿಂದ ನನಗೆ ತುಂಬ ಸಂತೋಷ ಆಗಿದೆ ಮತ್ತು ಸ್ವಲ್ಪ ಗ್ರೇಟ್ಫುಲ್ ಫೀಲ್ ಮಾಡ್ಕೋಬೇಕು. ಸೊ ನನಗೆ ಮುಂಚೆ ಸ್ಟೇಜ್ ಫಿಯರ್ ಇತ್ತು, ಈಗ ಇಲ್ಲ, ಹಾಗಾಗಿ ನಾನು ತುಂಬ ಗ್ರೇಟ್ಫುಲ್ ಆಗಿ ಫೀಲ್ ಮಾಡ್ತಾ ಇದ್ದೀನಿ. ಈ ರೀತಿ ಅಂದ್ಕೊಳ್ತಾ ಇದ್ರೆ ಇದು ಒಂದು ರೀತಿ ಪಾಸಿಟಿವ್. ಯಾಕೆ ಆ ರೀತಿ ಮಾಡಬೇಕು ಅಂತ ನೀವು ಕೇಳ್ಬೋದು. ನಾವು ಯಾಕೆ ಥ್ಯಾಂಕ್ಫುಲ್ ಆಗಿರಬೇಕು, ಯಾಕೆ ಗ್ರ್ಯಾಟಿಟ್ಯೂಡ್ ಇದು ಮಾಡಬೇಕು ಅಂತ ನೀವು ಕೇಳ್ಬೋದು. ನಿಮಗೆ ತುಂಬ ಜನಕ್ಕೆ ಗೊತ್ತಿರಲ್ಲ, ನಾವು ಎಷ್ಟೋ ವಿಷಯಗಳ ಬಗ್ಗೆ ನಮಗೆ ನಾವೇ ಒಂದು ವಿಕ್ಟಿಮ್ಹುಡ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ಅಂದರೆ ನನಗೆ ತುಂಬ ದೊಡ್ಡ ಕಷ್ಟ ಬಂದಿದೆ, ಅಯ್ಯೋ ಈ ರೀತಿ ಕಷ್ಟ ಯಾರಿಗೂ ಇರೋದಿಲ್ಲ, ತುಂಬ ಜನರಿಗೆ ಆ ರೀತಿ ಕಷ್ಟ ಬಂದಿರುತ್ತೆ, ನನಗೆ ಗೊತ್ತು. ಎಲ್ಲರೂ ಒಂದಲ್ಲ ಒಂದು ರೀತಿ ಆ ರೀತಿ ಕಷ್ಟಗಳ ಫೇಸಿಂದ ಹೊರಗೆ ಬರಲೇಬೇಕು, ಅದೇ ಲೈಫು. ಆದರೆ ಅದು ವಿಕ್ಟಿಮ್ಹುಡ್ ಆಗಿಬಿಡ್ಬಾರ್ದು. ವಿಕ್ಟಿಮ್ಹುಡ್ ಅಂದರೆ ಒಂದು ರೀತಿ ನಮ್ಮ ಮನಸ್ಸಿನಲ್ಲಿ ಅಲ್ಲೇ ಸ್ಟಕ್ ಆಗಿಬಿಟ್ಟಿರುತ್ತೆ ನಮ್ಮ ಮೈಂಡ್. ಅಲ್ಲಿಂದ ಪ್ರೆಸೆಂಟಿಗಾಗಲಿ ಫ್ಯೂಚರ್ಗಾಗಲಿ ಹೋಗಲಿಕ್ಕೆ ಇಷ್ಟ ಇರೋದಿಲ್ಲ. 8 ವರ್ಷದಿಂದ ಒಂದು ರೀತಿ ಈ ರೀತಿ ಘಟನೆ ನಡೆದಿತ್ತು, ಅದರಿಂದ ನಾನು ಈ ರೀತಿ ಸಫರ್ ಮಾಡ್ತಾನೇ ಇದ್ದೀನಿ, ಮಾಡ್ತಾನೇ ಇದ್ದೀನಿ. ಈ ರೀತಿ ವಿಕ್ಟಿಮ್ಹುಡ್ ಏನಿದೆ ಅಂದರೆ ನಮಗೆ ಜೀವನದಲ್ಲಿ ಮುಂದುವರಿಯೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಅದು ಯಾವುದೇ ಕಷ್ಟ ಆಗಿರಬಹುದು, ಅದರಿಂದ ಒಂದು ಸೊಲ್ಯೂಷನ್ ಬೇಕಲ್ಲ ನಮ್ಮ ಮೈಂಡಿಗೆ. ನೀವು ಎಷ್ಟಂತ ಕೊರಗ್ತೀರಾ, ಎಷ್ಟಂತ ಡಿಪ್ರೆಷನ್ ಇರ್ತೀರಾ? ನೀವು ಕೊರಗಿದ್ರೆ ಯಾರೂ ನಿಮಗೆ ಬಂದು ಹೆಲ್ಪ್ ಮಾಡಲ್ಲ. ಸೊ ನಿಮಗೆ ನೀವೇ ಹೆಲ್ಪ್ ಮಾಡಬೇಕು. ನಿಮಗೆ ನೀವೇ ಹೆಲ್ಪ್ ಮಾಡ್ಕೋಬೇಕು ಅಂದರೆ ನೀವು ಆ ವಿಕ್ಟಿಮ್ಹುಡ್ನಿಂದ ಹೊರಗಡೆ ಬರಬೇಕು. ಅದಕ್ಕೆ ಏನು ಮಾಡಬೇಕು? ಅದಕ್ಕೆ ಪಾಸಿಟಿವ್ ಅಫರ್ಮೇಷನ್ಸ್ನ ಯೂಸ್ ಮಾಡ್ಕೋಬೇಕು. ಸೊ ನೀವು ಆಲ್ರೆಡಿ ಯಾವುದನ್ನು ಅಚೀವ್ ಮಾಡಿದ್ದೀರಾ ಅದಕ್ಕೋಸ್ಕರ ನೀವು ಥ್ಯಾಂಕ್ಫುಲ್ ಆಗಿರಬೇಕು. ಸೊ ಆವಾಗ ಏನಾಗುತ್ತೆ, ನಿಮ್ಮ ಮೈಂಡ್ ಅದೇನು ನೆಗೆಟಿವಿಟಿಯಿಂದ ಏನದು ತುಂಬಿಕೊಂಡಿರುತ್ತಲ್ಲ, ಅದರಿಂದ ಒಂದು ರೀತಿ ಎಳೆದು ಹೊರಗೆ ಬಂದಂಗೆ ಆಗುತ್ತೆ. ಹಾಗಾಗಿ ಥ್ಯಾಂಕ್ಫುಲ್ ಆಗಿರಬೇಕು ನಾವು ಆಲ್ರೆಡಿ ಏನು ಅಚೀವ್ ಮಾಡಿದ್ದೀವಿ ಅದ್ರ ಬಗ್ಗೆ. ಸೊ ಏನು Journaling ಮಾಡಿರ್ತೀರಲ್ಲ, ಅಂದರೆ ನೀವು ಯಾವ ರೀತಿ ಚೇಂಜಸ್ನ ತಂದ್ಕೋಬೇಕು ಅಂತ ಇರ್ತೀರಲ್ಲ, ಬರೀ ಅದನ್ನು ಬರೀತಾ ಇರ್ತೀರ, ಒಳ್ಳೆಯದು. Journaling ಮಾಡ್ತಾ ಇರ್ತೀರ, ನಿಮ್ಮ ಮೈಂಡಿಗೆ ಒಂದು ಸಂದೇಶ ಕೊಡ್ತಾ ಇರ್ತೀರ. ಆದರೆ ಅದನ್ನು ಅಚೀವ್ ಮಾಡಲಿಕ್ಕೆ ನೀವು ಏನು ಸ್ಟೆಪ್ಸ್ ತೊಗೋತಾ ಇದ್ದೀರಾ ಅದು ಒಂದು ಬರೀಬೇಕು. ಅಂದರೆ ಸ್ಟೆಪ್ಸ್ ಏನು ತೊಗೋಬೇಕು? ಫಾರ್ ಎಕ್ಸಾಂಪಲ್, ನನಗೆ ಸ್ಟೇಜ್ ಫಿಯರ್ ಇದೆ, ಆದರೆ ನಾನು ಸ್ಟೇಜ್ ಮೇಲೆ ಒಂದು ದಿವಸ ಮಾತಾಡಬೇಕು. ಅದಕ್ಕೆ ನಾನು ಏನು ಮಾಡಬೇಕು? ಕಮ್ಯುನಿಕೇಷನ್ ಕ್ಲಾಸಸ್ನ ತೊಗೋಬೇಕು. ಸೊ ನಾನು ಕಮ್ಯುನಿಕೇಷನ್ ಕ್ಲಾಸಸ್ನ ತೊಗೋಬೇಕು ಅಂತ ಇದ್ದೀನಿ. ನನ್ನ ಹತ್ರ ಸುತ್ತಮುತ್ತಲು ಯಾವುದಿದೆ ಕಮ್ಯುನಿಕೇಷನ್ ಕ್ಲಾಸಸ್ಸು ನಾನು ಹುಡುಕ್ತಾ ಇದ್ದೀನಿ. ಸೊ ಜಾಯಿನ್ ಆಗಿದ್ದೀನಿ, ಅದನ್ನು ಕೂಡ ನೀವು ಜರ್ನಲಿಂಗ್ನಲ್ಲಿ ಬರಿಬೇಕು. ನಾನು ಕಮ್ಯುನಿಕೇಷನ್ ಕ್ಲಾಸಸ್ನ ಜಾಯಿನ್ ಆಗಿದ್ದೀನಿ, ಅಟೆಂಡ್ ಮಾಡ್ತಾ ಇದ್ದೀನಿ, ನನಗೆ ತುಂಬ ಖುಷಿ ಆಗ್ತಾ ಇದೆ. ಇದರಿಂದ ನಾನು ನನ್ನ ಮುಂದಿನ ಅಚೀವ್ಮೆಂಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ಈ ರೀತಿ ಹೆಲ್ಪ್ ಆಗ್ತಾ ಇದೆ. So I am very grateful that I am going to this class. ಆ ರೀತಿ ನೀವು ಕಂಫರ್ಟಬಲ್ ಆಗಿರೋ ಭಾಷೆಯಲ್ಲೇ ಬರಿತಾ ಹೋಗ್ಬೋದು. ಇದು ಮೊದಲನೇ ಸ್ಟೆಪ್ ತೊಗೊಂಡಿದ್ರ ಬಗ್ಗೆ ಆಯಿತು. ದಿನೇ ದಿನೇ ನೀವು ಯಾವ ರೀತಿ ಇಂಪ್ರೂವ್ ಮಾಡ್ಕೊತಾ ಇದ್ದೀರಾ, ಒಂದು ವಾರದಲ್ಲಿ ನಿಮಗೆ ಯಾವ ರೀತಿ ಇಂಪ್ರೂವ್ಮೆಂಟ್ ಆಗಿದೆ. ನನಗೆ ಮೊದಲು ಸ್ಟೇಜ್ ಮೇಲೆ ಹೋಗಲಿ, ನಿಮ್ಮ ಒಂದು ಗುರಿಯನ್ನು ಒಂದು ಸಣ್ಣ ಸಣ್ಣ ಭಾಗಗಳಾಗಿ ಮಾಡಿಕೊಂಡು ನೀವು ನೋಡಬೇಕು. ನೀವು ಇವಾಗ ಕಮ್ಯುನಿಕೇಷನ್ ಕ್ಲಾಸಸ್ಗೆ ಹೋಗ್ತಾ ಇದ್ದೀರಾ, ನೀವು ಜಾಯಿನ್ ಆಗಿದ್ದೀರಲ್ಲ, ಅದಕ್ಕೆ ನೀವು ಖುಷಿ ಪಡಬೇಕು. ಸೊ ನಾನು ಜಾಯಿನ್ ಆಗಿದ್ದೀನಿ, ನನ್ನ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿದೆ ಅಂತ. ಈಗ ಆ ಕ್ಲಾಸಸ್ ಅಂದರೆ ನಿಮಗೆ ಪದೇ ಪದೇ ಮಾತಾಡಿಸ್ತಾರೆ, ಯಾವುದಾದ್ರೂ ಒಂದು ಟಾಪಿಕ್ ಕೊಡ್ತಾರೆ, ಮಾತಾಡ್ಲಿಕ್ಕೆ ಹೇಳ್ತಾರೆ. ಸೊ ನೀವು ದಿನ ಏನೋ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತೀರಾ. ಸೊ ನಾನು ಇವತ್ತು ಈ ರೀತಿ ಟಾಪಿಕ್ ಬಗ್ಗೆ ಈ ರೀತಿ ನನ್ನ ಕ್ಲಾಸ್ನಲ್ಲಿ ಮಾತಾಡಿದೆ, ಅದು ಒಂದು ಸಣ್ಣ ಸ್ಟೆಪ್ ಆಗಿರ್ಬೋದು, ಸಣ್ಣ ಅಚೀವ್ಮೆಂಟೇ ಆಗಿರ್ಬೋದು. ಅದ್ರ ಬಗ್ಗೆ ನೀವು ಖುಷಿ ಪಡಬೇಕು. ಅದನ್ನು ನೀವು ಜರ್ನಲಿಂಗಲ್ಲಿ ರೆಕಾರ್ಡ್ ಮಾಡಬೇಕು, ಬರಿಬೇಕು. ಸೊ ನಾನು ಇವತ್ತು ಇದನ್ನು ಅಚೀವ್ ಮಾಡಿದೆ, I am so thankful, I am so happy ಅಂತ. ಸೊ ಇದರಿಂದ ಏನು ನಿಮ್ಮ ಸಬ್ಕಾನ್ಷಿಯಸ್, ಓ ನಾನು ಇದನ್ನು ಅಚೀವ್ ಮಾಡಿದ್ದೀನಲ್ವಾ, ಓ ನಾನು ನೆಕ್ಸ್ಟ್ ಸ್ಟೆಪ್ ಅಚೀವ್ ಮಾಡ್ತೀನಿ, ಓ ನಾನು ಇದನ್ನು ಅಚೀವ್ ಮಾಡ್ತಾ ಇದ್ದೀನಿ, ಇದು ನನಗೆ ಪಾಸಿಬಲ್ ಇದೆ ಅನ್ನೋದನ್ನು ಪದೇ ಪದೇ ನೀವು ಸಂದೇಶ ಕೊಡ್ತಾ ಹೋಗ್ತಾ ಇರ್ತೀರ. ಸೊ ನಾನು ಓ 4 ಜನದ ಮುಂದೆ ಮಾತಾಡಿದೆ, ಓ ನನಗೆ ಇಷ್ಟು ಹ್ಯಾಪಿನೆಸ್ ಇತ್ತು, ನಾನು ಈ ರೀತಿ ಎಕ್ಸ್ಪ್ರೆಸ್ ಮಾಡಿದರೆ I will be happy. ಅಂದರೆ ನನ್ನ ಮನಸ್ಸಿನಲ್ಲಿರೋದ್ರಿಂದ ಇರುವಂಥ ಮಾತುಗಳನ್ನ ನಾನು ಎಕ್ಸ್ಪ್ರೆಸ್ ಮಾಡಿದಾಗ ನನಗೆ ಖುಷಿ ಸಿಗುತ್ತೆ. ಸೊ this is good ಅನ್ನೋದನ್ನು ನೀವು ಸಬ್ಕಾನ್ಷಿಯಸ್ ಮೈಂಡಿಗೆ ಕೊಡ್ತಾ ಹೋಗ್ತೀರಾ.
ಆಮೇಲೆ ನಿಮ್ಮ ಕಮ್ಯುನಿಕೇಷನ್ ಬಗ್ಗೆ ಯಾವ್ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ಒಂದು ನಿಮ್ಮ ಭಾಷೆ ಬಗ್ಗೆ ಹಿಡಿತ ಇಟ್ಕೋಬೋದು, ಇನ್ನೊಂದು ಬೇರೆಯವರ ಮುಖವನ್ನು ನೋಡಿ ಮಾತಾಡೋದು. ಮೇನ್ಲಿ ನಮ್ಮ ಕಮ್ಯುನಿಕೇಷನ್ ಅಂದರೆ ಇನ್ನೊಬ್ಬರ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋದು, ಅದು ಒಂದು ಅಚೀವ್ಮೆಂಟ್. ನಿಮ್ಮ ವೊಕ್ಯಾಬ್ಯುಲರಿ ಇಂಪ್ರೂವ್ ಆಗ್ತಾ ಇದೆ, ಅದು ಒಂದು ಅಚೀವ್ಮೆಂಟ್. ನಿಮ್ಮ ಭಾಷೆ ತುಂಬ ಚೆನ್ನಾಗಿ ಆಗ್ತಾ ಇದೆ, ಗ್ರಾಮರ್ ಚೆನ್ನಾಗಿ ಆಗ್ತಾ ಇದೆ, ಅದು ಒಂದು ರೀತಿ ಅಚೀವ್ಮೆಂಟ್. ನಾನು ಸ್ಪೀಚ್ ಬಗ್ಗೆ ಒಂದು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ, ಅದು ತುಂಬ ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಳಕ್ಕೆ ಬರುತ್ತೆ ನನಗೆ, ಅದು ಕೂಡ ಒಂದು ಒಳ್ಳೆ ಒಳ್ಳೆ ಕ್ವಾಲಿಟಿ. ನೀವು ಅಂದರೆ ನೀವು ಹೆಮ್ಮೆ ಪಡುವಂಥ ಕ್ವಾಲಿಟಿ ಅಲ್ವಾ? ಅದನ್ನು ಕೂಡ ನೀವು ಒಂದೊಂದೇ ನಿಮ್ಮ ಸಣ್ಣ ಸಣ್ಣ ಅಚೀವ್ಮೆಂಟ್ನ ರೆಕಾರ್ಡ್ ಮಾಡ್ಕೋಬೇಕು, ಅದನ್ನು ಬರೆಯಬೇಕು, ಅದನ್ನು ಪದೇ ಪದೇ ಬರೀಬೇಕು. ಸೊ ನಾನು ಇವತ್ತು ಇದನ್ನು ಅಚೀವ್ ಮಾಡಿದೆ, ನನ್ನ ಕಮ್ಯುನಿಕೇಷನ್ ಇಂಪ್ರೂವ್ ಆಗಿದೆ. ನಾನು ಇವತ್ತು ಇದನ್ನು ಮಾಡಿದೆ, ನನ್ನ ಕಮ್ಯುನಿಕೇಷನ್ ಇಂಪ್ರೂವ್ ಆಗಿದೆ. ಸೊ ನಾನು ಇವತ್ತು ಈ ರೀತಿ ನನ್ನ ಸ್ಪೀಚ್ನ ಪ್ರಿಪೇರ್ ಮಾಡಿಕೊಂಡೆ, ನನ್ನ ಕಮ್ಯುನಿಕೇಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಇವತ್ತು ನಾನು ಈ ರೀತಿ ಪ್ರೆಸೆಂಟೇಷನ್ ಮಾಡಿದ್ದಕ್ಕೆ ನನ್ನ ಏನು ಟ್ಯೂಟರ್ ಇದ್ದಾರೆ, ಟೀಚರ್ ಇದ್ದಾರೆ, ಅವ್ರು ನನಗೆ ಅಪ್ರಿಷಿಯೇಟ್ ಮಾಡಿದರು, ನನ್ನನ್ನು ಹೊಗಳಿದರು, ನನಗೆ ಶಭಾಷ್ಗಿರಿ ಕೊಟ್ಟರು. ಅದನ್ನು ಕೂಡ ನೀವು ಜರ್ನಲಿಂಗಲ್ಲಿ ಬರೀಬೇಕು. ಅಂದರೆ ನೀವು ಅಚೀವ್ ಮಾಡಿರೋದನ್ನೇನನ್ನು ಅದನ್ನು ನೀವು ಬರೆದಾಗ, ನೀವು ಹೇಳ್ಕೊಳ್ಳಿಕ್ಕೆ ಆಗದೇ ಇರೋದನ್ನು ನೀವು ಬರೆದಾಗ ಅದು ಕೂಡ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಫೀಡ್ ಆಗತ್ತೆ. ಆದರೆ ಆ ರೀತಿ ತುಂಬ ಚೇಂಜಸ್ ಬರುತ್ತಾ ಅಂತ ಕೇಳಿದರೆ ಖಂಡಿತವಾಗ್ಲೂ ಬರುತ್ತೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸೇನೆ. ನನಗೂ ಕೂಡ ಸ್ಟೇಜ್ ಮೇಲೆ ಮಾತಾಡೋದಾಗಲಿ, ಬೇರೆಯವ್ರ ಮುಂದೆ ಮಾತಾಡೋದಾಗಲಿ ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬಾ ಭಯ ಇತ್ತು. ಯಾಕೆಂದರೆ ನಾನು ಮಾಡಿದ ಫಸ್ಟ್ ಪ್ರೆಸೆಂಟೇಷನ್ನೇ ತುಂಬ ಅಂದರೆ ತುಂಬ ಕೆಟ್ಟದಾಗಿ ಬಂದಿತ್ತು. ಅಂದರೆ ಪ್ರೆಸೆಂಟೇಷನ್ ಹೇಗೆ ಮಾಡಬೇಕು ಅಂತ ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ. ನಾನು ಟ್ರೈ ಮಾಡಿದಾಗ ಏನಾಗಿತ್ತು, ನನ್ನ PPT presentation ಕಳೆದು ಹೋಗ್ಬಿಟ್ಟಿತ್ತು. ಅಂದರೆ ನಾನು ಎಲ್ಲಿ ಸಬ್ಮಿಟ್ ಮಾಡಬೇಕಿತ್ತು, ಸಬ್ಮಿಟ್ ಮಾಡಿದ್ದೆ, ಬಟ್ ಅದೇನಾಗಿತ್ತು, ಮಿಸ್ಪ್ಲೇಸ್ ಆಗಿತ್ತೋ ಏನಾಗಿತ್ತು, ಪೆನ್ ಡ್ರೈವ್ ಗೊತ್ತಿಲ್ಲ. ಸೊ ವಿತೌಟ್ PPTನ ನಾನು ಪ್ರೆಸೆಂಟೇಷನ್ ಮಾಡಬೇಕಾದ್ರೆ ನಾನು ಆ ಹೆಸಿಟೇಷನಲ್ಲಿ ಎಲ್ಲದನ್ನೂ ಮರ್ತು ಹೋಗಿತ್ತು. ಸೊ ಆವಾಗಿಂದ ನನಗೆ ಭಯ ಬಂದುಬಿಟ್ಟಿತ್ತು. ಸೊ ನಾನು ಸ್ಟೇಜ್ ಮೇಲೆ ಹೋದಾಗಲೆಲ್ಲ ನನಗೆ ಈ ರೀತಿ ಕೆಟ್ಟದಾಗುತ್ತೆ, ನನಗೆ ಮಾತಾಡ್ಲಿಕ್ಕೆ ಬರಲ್ಲ, ಈ ರೀತಿ ನನ್ನ ಮನಸ್ಸಲ್ಲಿ ಬಂದಿತ್ತು. ಸೊ ನಾನು ಸಣ್ಣ ಸಣ್ಣ ಚೇಂಜಸ್ ಮಾಡಿಕೊಂಡು, ಸಣ್ಣ ಸಣ್ಣ ಇಂಪ್ರೂವ್ಮೆಂಟ್ ಮಾಡಿಕೊಂಡು, ಆವಾಗ ನಾನು ಸಹಿತ ಸ್ಟೂಡೆಂಟ್ ಆಗಿದ್ದಾಗ PGನಲ್ಲೇ ಇರ್ತಾಯಿದ್ದೆ. ಸೊ PGಯಲ್ಲಿದ್ದಾಗ, ಹಾಸ್ಟೆಲಲ್ಲಿದ್ದಾಗ ನಾವು ಈ ರೀತಿ ಜೋರು ಜೋರಾಗಿ ಮಾತಾಡೋದಾಗಲಿ, ಕನ್ನಡಿ ಮುಂದೆ ಪ್ರಾಕ್ಟೀಸ್ ಮಾಡೋದಾಗಲಿ ಆಗೋದಿಲ್ಲ. ಆವಾಗ ಪ್ರಾಕ್ಟೀಸ್ ಅಂದರೆ ಏನು, ನಾವು ಏನು ಮಾಡಬೇಕೋ ಅದನ್ನು ಬರ್ಕೊಂಡು ಹೋಗಬೇಕಾಗ್ತಿತ್ತು. ಸೊ ನಾನು ಯಾವ ರೀತಿ ಪ್ರೆಸೆಂಟೇಷನ್ ಮಾಡಬೇಕು, ಯಾವ ರೀತಿ ಪ್ರಿಪೇರ್ ಆಗಬೇಕು, ಸೊ ಅದನ್ನು ಪ್ರಿಪೇರ್ ಮಾಡ್ಕೊತಾ ಇದ್ದೆ. ನನಗೆ ಬೇಕಾಗಿರೋ, ನಾನು ಚೆನ್ನಾಗಿ ಮಾಡ್ತಾಯಿದ್ದೀನಿ ಅನ್ನೋದನ್ನು ಬರೀಲಿಕ್ಕೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಇದರಿಂದ ನನಗೆ ತುಂಬ ಇಂಪ್ರೂವ್ಮೆಂಟ್ ಕಾಣ್ತಾ ಇತ್ತು. ನನ್ನ ಕಮ್ಯುನಿಕೇಷನಲ್ಲೂ ನಾನು ಇಂಪ್ರೂವ್ ಮಾಡ್ಕೋಬೇಕು, ನನ್ನ ಲ್ಯಾಂಗ್ವೇಜ್ ಇಂಪ್ರೂವ್ ಮಾಡ್ಕೋಬೇಕು, ಈ ರೀತಿ ನಾನು ಯಾವ್ಯಾವ ರೀತಿ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಒಂದೊಂದೇ ಪಾಯಿಂಟ್ ಔಟ್ ಮಾಡಿಕೊಂಡು ಅದನ್ನು ಸಣ್ಣ ಸಣ್ಣ ಒಂದು ದೊಡ್ಡ ಗುರಿಯನ್ನು ಸಣ್ಣ ಸಣ್ಣ ಗುರಿಗಳನ್ನಾಗಿ ನೀವು ಡಿವೈಡ್ ಮಾಡಿಕೊಂಡಾಗ ಅದೊಂದೊಂದನ್ನೇ ಅಚೀವ್ಮೆಂಟ್ ಮಾಡ್ಕೊಂಡು ಹೋದಾಗ ಸೊ ನಿಮಗೆ ಪದೇ ಪದೇ ಅದು ಕಾನ್ಫಿಡೆನ್ಸ್ ಬರ್ತಾ ಹೋಗುತ್ತೆ. ಸೊ ಇದು ನನ್ನ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಾನು ಈ ಸ್ಟೇಜ್ ಫಿಯರ್ ಅನ್ನೋವಂಥ ಒಂದು ಎಕ್ಸಾಂಪಲ್ ಕೊಟ್ಬಿಟ್ಟು ಮಾತಾಡಿದ್ದೀನಿ. ನೀವು ಯಾವುದನ್ನು ಅಚೀವ್ ಮಾಡ್ತೀರೋ ಅದನ್ನು ನೀವು ಬರೆದಾಗ ಅದ್ರ ಬಗ್ಗೆ ಒಂದು ಥ್ಯಾಂಕ್ಫುಲ್ನೆಸ್ನ ಕೂಡ ಎಕ್ಸ್ಪ್ರೆಸ್ ಮಾಡಿ. ಅಂದರೆ ನನಗೆ ತುಂಬ ಸಂತೋಷ ಆಗಿದೆ, ನನ್ನ ತುಂಬ ಕೃತಜ್ಞತೆ ವ್ಯಕ್ತಪಡಿಸ್ತೀನಿ, ನಾನು ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ, I am very thankful, ಈ ರೀತಿ ಸೆಂಟೆನ್ಸ್ನ ನೀವು ಫೀಡ್ ಮಾಡಿದಾಗ ಇದು ಒಂದು ಪಾಸಿಟಿವ್ ಕೋಟ್ ಇದು. ನಾವು ಥ್ಯಾಂಕ್ಫುಲ್ ಆಗಿದ್ದೀವಿ, ನಾವು ಖುಷಿಯಾಗಿದ್ದೀವಿ ಅನ್ನೋದನ್ನು ಹೇಳ್ತಾ ಪದೇ ಪದೇ ಹೇಳ್ತಾ ಇದ್ದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಅದೇ ನೋಟ್ನ ತಗೊಳ್ತಾ ಇರುತ್ತೆ. ಸೊ ನಾವು ಪದೇ ಪದೇ ಅಚೀವ್ ಮಾಡಿದಾಗಲೂ ಕೂಡ ಅದಕ್ಕೆ ಇನ್ನೂ ಗೊತ್ತಾಗುತ್ತೆ, ಓ this is happiness ಅಂತ ಪದೇ ಪದೇ ನಾವು ಯಾವುದನ್ನು ಪಾಸಿಟಿವಿಟಿ ಇರುತ್ತೋ ಅದೇ ಅದ್ರ ಕಡೆಯೇ ನಮ್ಮ ಆ್ಯಕ್ಟಿವಿಟೀಸ್ನ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಗೈಡ್ ಮಾಡುತ್ತೆ. ಹಾಗಾಗಿ ನಾವು ನಮ್ಮ ಅಚೀವ್ಮೆಂಟ್ ಬಗ್ಗೆ ಥ್ಯಾಂಕ್ಫುಲ್ ಆಗಿರೋದು ತುಂಬ ಮುಖ್ಯ. ಎರಡನೇದಾಗಿ, ನೀವು ಯಾವುದನ್ನೇ ಪ್ರಾಕ್ಟೀಸ್ ಮಾಡಿದರೂ, ನೀವು 5 ನಿಮಿಷ ಮಾಡಿದರೂ ಅದನ್ನು ದಿನ ಮಾಡೋದನ್ನು ದಯವಿಟ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಕನ್ಸಿಸ್ಟೆನ್ಸಿ ಇಲ್ಲದಿದ್ದರೆ, ದಿನ ಮಾಡದೇ ಇದ್ದರೆ ಅದರ ರಿಸಲ್ಟ್ ಬರೋದಿಲ್ಲ, ಅಂದರೆ ಅಥವಾ ಬಂದ್ರೂ ತುಂಬ ನಿಧಾನವಾಗಿ ಬರ್ಬೋದು. ಹಾಗಾಗಿ ನಿಮಗೆ ಬೇಕಾಗಿರುವ ರಿಸಲ್ಟ್ ಏನಿದ್ರೆ ಅದನ್ನು ಕನ್ಸಿಸ್ಟೆಂಟಾಗಿ ದಿನ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ರಿಸಲ್ಟ್ ಬರುತ್ತಾ ಅಂದರೆ ನನ್ನ ಎಕ್ಸ್ಪೀರಿಯನ್ಸ್ ಹೇಳೋದಿದ್ರೆ ಖಂಡಿತ ಬರುತ್ತೆ. ಯಾಕೆಂದರೆ ನಾನು ಸ್ವಂತ ಎಕ್ಸ್ಪೀರಿಯನ್ಸ್ನೇ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇರೋದು. ಸೊ ಇದಿಷ್ಟು Journaling ಬಗ್ಗೆ ಇದ್ದಂಥ ಒಂದು ಇನ್ಫಾರ್ಮೇಷನ್, ನನಗೆ ಗೊತ್ತಿದ್ದಂಗೆ ನಾನು ಪ್ರಾಕ್ಟೀಸ್ ಮಾಡಿದಂಥ ಒಂದು ಇನ್ಫಾರ್ಮೇಷನ್. ಸೊ ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಮಾಡ್ಬೋದು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
Thank you so much for watching.